ತೀವ್ರ ಮಳೆಯಾಗಿದೆ ಆ ಮಳೆ ಹಾನಿಯ ಪರಿಣಾಮಗಳನ್ನ ತೋರಿಸಿಕೊಳ್ಳಲಿಕ್ಕೆ ಸಹ ಒಂದು ಸಭೆಯನ್ನು ಕರೆದಿದೆ ಅದರಲ್ಲಿ ಪ್ರಮುಖವಾಗಿ ನದಿಗಳಿಂದ ಮತ್ತು ಮಳೆಯಿಂದ ಏನು ಕೃಷಿ ಬೆಳೆ ಹಾನಿಯಾಗಿದೆ ತೋಟಗಾರಿಕೆ ಬೆಳೆ ಹಾನಿ ಏನಾಗಿದೆ ಆಮೇಲೆ ಮನೆಗಳು ಜಾನುವಾರುಗಳು ಮತ್ತು ಯಾರು ಕೆಲವೊಬ್ಬರು ಈ ಮಳೆಯಾದಂಥ ಮತರಾಗಿದ್ದಾರೆ ಆಮೇಲೆ ಗ್ರಾಮೀಣ ರಸ್ತೆಗಳು ಬಹಳಷ್ಟು ಇದನ್ನು ಸಹ ಈ ಮಳೆಯಲ್ಲಿ ಒಂದು ಸಹ ಹಾನಿಯಾಗಿದೆ ಇದೆಲ್ಲವನ್ನ ಸಮಗ್ರವಾಗಿ ಒಂದು ಸಹ ನಾವು ಮನವಿ ಮಾಡಿದ್ದೀನಿ ಅದೆಲ್ಲವಕ್ಕೂ ಉತ್ತರವನ್ನು ಪಡ್ಕೊಂಡಿದ್ದೀನಿ ನಿರ್ದೇಶನ ಕೂಡ ಕೊಟ್ಟಿದ್ದೀನಿ ಮತ್ತು ಜವಾಬ್ದಾರಿ ಕೂಡ ಕೊಟ್ಟಿದ್ದರು ಜಿಲ್ಲಾಧಿಕಾರಿಗಳು ಸಂಬಂಧಿಸಿದಂಥ ಸಿ ಇ ಓ ಆಗಲಿ ಅನ್ನುವ ಇಲಾಖೆ ಅಧಿಕಾರಿಗಳು ಹೋಗಲಿ ಅಗ್ರಿಕರಾಗಲಿ ಅಧ್ಯಕ್ಷರಾಗಲಿ ಎಲ್ಲರಿಗೂ ಜವಾಬ್ದಾರಿಗಳನ್ನು ಕೊಟ್ಟಿದ್ದರು ಮತ್ತು ಮಹಾನಗರ ಪಾಲಿಕೆ ವಾಸಲನೇ ಪ್ರವಾಹದನ್ನು ಎಲ್ಲರಿಗೂ ಮಾತುಕೊಂಡಿದೆ ಅಥವಾ ಸಹ ಎಲ್ಲ ಕಾಮಗಾರಿಗಳನ್ನ ಮುಗಿಸಿ ಮುಂದೆ ಫ್ಲಡ್ ಬರಲಾರ ನೋಡ್ತೀವಿ ಅಂತೇಳಿ ಅದು ಒಂದು ಕಡೆ ರಾಮನಗರಕ್ಕೆ ಏನು ಅಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅದನ್ನು ಎಮರ್ಜೆನ್ಸಿ ಫ್ರೆಂಡ್ ಸದರಾಗೃಡ ತಗೊಂಡು ಅದನ್ನು ಮಾಡಬೇಕು ಅಂತ ಸೂಚಿಸ್ಕೊಂಡಿದ್ದೀನಿ ಅದು ಸಮಸ್ಯೆ ಬಗೆಹ್ತದೆ ಇನ್ನೊಂದು ಕಡೆ ಈ ಇಬ್ರಾಹಿಂ ರೋಜಾದ ಏನಿದೆ ಅಲ್ಲಿ ಕೆಲವೊಬ್ಬರು ಕೋರ್ಟಿಗೆ ಹೋಗಿದ್ದಾರೆ ಕೋರ್ಟಿಗೆ ಹೋಗಿದ್ದಾರೆ ಅತಿಕ್ರಮಣ ಮಾಡಿದಂಥ ಕೋರ್ಟಿಗೆ ಹೋಗಿದ್ದಾರೆ ನಾನು ಕೂಡಲೇ ಈಗ ಅದನ್ನು ಕೋರ್ಟ್ಗೆ ಮೂವ್ ಮಾಡಿ ಎಮರ್ಜೆನ್ಸಿ ಅಂತೇಳಿ ಮೂವ್ ಮಾಡಿ ಆ ಔಷಧಿ ಇದನ್ನು ವೆಕೇಟ್ ಮಾಡಿ ಆ ವೆಕೆಂಟ್ ಮಾಡೋದನ್ನು ನಿಲ್ಲುವಂಥದ್ದು ಅವಶ್ಯಕತೆ ಇಲ್ಲ ಕ್ಲಿಯರ್ ಕ್ಲಿಯರ್ಗಿಂದ ಸುಮಾರು ಸ್ವಲ್ಪಷ್ಟು ಕ್ಲಿಯರ್ಗಿಂದ ಏನದವಲ್ಲ ಆ ಥರ ಎಲ್ಲ ಇದು ಮಾಡಿಕೊಂಡು ಮಾಡಿ ಅಂತ ಹೇಳಿದ್ರು ಈಗ ಸೋಮವಾರ ಮಂಗಳೂರು ಅದನ್ನು ಮೂವ್ ಮಾಡ್ತಾರೆ ಇದು ಮಾಡಿಸಿ ಇಬ್ರಾ ಇಬ್ರಾಹಿಂಪುರದು ರಾಮನಗರದು ಎರಡೂ ಕೂಡ ಆದರೆ ಬಹುಶಃ ಬಹುತೇಕ ಕಾಮಗಾರಿಗಳು ಮುಗಿತಾವೆ ಮತ್ತು ಈಗ ನಾಳೆ ಹನ್ನೊಂದನೇ ತಾರೀಕಿಗೆ ಹೇಗಿದ್ದರು ಸಹ ಈ ಕಾರ್ಪೊರೇಷನ್ ಅಧ್ಯಕ್ಷ ಇದ್ರು ಮುಗಿದ ಮೇಲೆ ಹನ್ನೆರಡನೇ ತಾರೀಕಿಗೆ ಅಥವಾ ಹನ್ನೊಂದನೇ ಹನ್ನೊಂದನೇ ತಾರೀಕಿಗೆ ಎಲ್ಲ ಕಾರ್ಪೊರೇಟರ್ಸ್ ಕೂಡ ಕರೀಬೇಕು ಆ ಕಾರ್ಪೊರೇಟರ್ ಕರೆದು ಅವ್ರವ್ರ ವಾರ್ಡ್ನಲ್ಲಿ ಮೋಸ್ಟ್ ಕ್ರಿಟಿಕಲ್ ಆಗಿ ಸುಮ್ಮನೆ ಒಂದೇ ಇಪ್ಪತ್ತು ಲಿಸ್ಟ್ ಕೊಡ್ತಾರೆ ಮೋಸ್ಟ್ ಕ್ರಿಟಿಕಲ್ ಇವತ್ತು ಫ್ಲಡ್ ಏನು ಇವತ್ತು ತಿಳ್ಸೋದಾಗಿದೆ ಈ ಥರ ಮತ್ತೆ ಚುಮ್ಮ ಒಂದು ಮುಗಿಸಿದತ್ತು ಅದನ್ನ ಇದು ಮಾಡಿಸಿ ಅಂತ ಕಂಪ್ಲೀಟ್ ಮಾಡಿದ್ರು ಈಗೇನು ಉಳಿದಿದ್ದು ಅಂತ ಇನ್ನೆರಡು ಮೇಜರ್ ಎರಡು ಉಳಿದಿದ್ದೆವು ಅದು ಅದು ಕೋಟಿ ರೂಪಾಯಿ ಅದಕ್ಕು ಅಡ್ ಕೊಡಬೇಕು ಅದನ್ನ ಎಲ್ಲರೂ ತೊಗೊಳ್ಳಿ ಎಮರ್ಜೆನ್ಸಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಯಾಕಂದ್ರೆ ಬೇರೆ ಕಾಮಗಾರಿರ ಸ್ವಲ್ಪ ಹಣ ಕಡಿತ ನಾವು ಒದಗಿಸಬೇಕು ಅದನ್ನು ಹೊಂದಾಣಿಕೆ ಮಾಡ್ತೀವಿ ಇನ್ನು ಇಬ್ರಾಹಿಂಪುರದ ಮುಂದೇನು ಇಬ್ರಾಹಿಂ ಇಬ್ರಾಹಿಂ ರೋಜಾರ ಅದನ್ನು ಕೋರ್ಟಲ್ಲಿ ಮೂವ್ ಮಾಡಿಸಿ ವೇಕೆಸ್ಟ್ ವೇಸ್ಟೇ ವೇಕೇಟ್ ಮಾಡಿಸಿ ಅದನ್ನು ಕೂಡ ಮುಗಿಸಿದ್ರೆ ಇವತ್ತು ಬಹುತೇಕ ಈ ಫ್ಲಡ್ಡು ಬಿಜಾಪುರ ನಗರದಲ್ಲಿ ನಾವು ಅದು ಕಂಪ್ಲೀಟ್ ಆಗ್ತದೆ ಅದು ಬಹಳಷ್ಟು ಗ್ರಾಮೀಣ ಮಟ್ಟದಲ್ಲಿ ಸಿಟಿಯಲ್ಲಿ ರಸ್ತೆಗಳು ಎಲ್ಲ ಹಾಳಾಗಿದ್ದಾವೆ ಕೆಲವು ಸುಮ್ಮಲೆ ಕೋಟೆಗಳಿಗೆ ಕದಕ್ಕದ ಐದು ಕೋಟಿ ರೂಪಾಯಿ ಸೈಡು ಕೋಟೆ ಕದ್ದು ಕದ್ದಕ್ಕದ್ ಕೊಟ್ಟಿದ್ದೀವಿ ಆಮೇಲೆ ಬೆಳೆ ಹಾನಿ ಮತ್ತು ತೋಟಗಾರಿಕೆ ಹಾನಿ ಅದನ್ನು ಕೂಡ ಆಗಿರ್ತದೆ ಎಲ್ಲವನ್ನ ಒಂದು ಮಾಡಿ ಎಲ್ಲರೂ ಜಾಗೃತಿಗಾಗಿ ಎಚ್ಚರಿಕೆ ಕೆಲಸ ಮಾಡಬೇಕು ಮತ್ತು ಯಾರಿಗೂ ಕೂಡ ಒಬ್ಬರೇ ಒಬ್ಬ ರೈತರಿಗೂ ಕೂಡ ಅನ್ಯಾಯ ಆಗದಾಗೆ ಕೆಲಸ ಮಾಡಬೇಕು ನಿರ್ಲಕ್ಷ್ಯ ಮಾಡದೆ ಕೆಲಸ ಮಾಡಬೇಕು ಪಿ ಡಿಒರ್ ಕೂಡ ಮಾಹಿತಿ ತೊಗೊಳ್ಳಿ ಅಂತ ಕಡೆ ಮಾಹಿತಿ ತೊಗೊಳ್ಳಿ

ಮಾಡಿ ಸುಮಾರು ಹದಿನೆಂಟುನೂರು ಎರಡ್ ಸಾವಿರದ ನಾಲ್ಕುನೂರು ಕೂಡ ಆಗಿದ್ದಾರೆ ನಿಮಿಷ ಕೋಸಿ ನದಿ ಮೊದಲ ನಿಮಿಷ ಕೋಸಿ ನದಿಯಲ್ಲಿ ಯಾವ ರೀತಿ ಇದು ಆಗಿತ್ತು ಅದ್ರ ಕೊಡ್ಬೇಕು ಅಂತೇಳಿ ಮಾಡಿದೀರಿ ಅದು ಇನ್ನೂ ಕೂಡ ಅದು ಕ್ಲಿಯರ್ ಆಗಿಲ್ಲ ಈಗ ಅದು ದೊಡ್ಡ ಪ್ರೊಜೆಕ್ಟ್ ವೇಟ್ ಮಾಡುವ ಬೇಡ ಈಗ ಕ್ರಿಟಿಕಲ್ ಆಗಿ ಸರಳವಾಗಿ ಅವತ್ತು ದಿವಸ ಏನು ಲಾಸ್ಟ್ ಟೈಮಿಂದ ನದಿಯಲ್ಲಿ ಮಾಡಿದ್ದಾರೆ ಬೆಂಡೆದಲ್ಲ ಬೆಣ್ಣೆ ಹಾಳದಲ್ಲಿ ಮಾಡಿದ್ದಾರೆ ಇಲ್ಲಿ ದೂಡಿನಲ್ಲಿ ಒಂದು ದಿವಸ ಎಲ್ಲರೂ ಹೋಗ್ತಿರ್ತಾರೆ ಒಂದು ನಾಲ್ಕು ಮುಂದೆ ಇಂಜಿನಿಯರ್ಸ್ನ ಹೋಗ್ತೀವಿ ಸರ್ ನಮ್ಮಲ್ಲಿ ಅಟ್ಕೋದು ನಾವು ಕಟ್ಕೋತೀವಿ ಮೋಸ್ಟ್ ಕ್ರಿಟಿಕಲ್ ಇದು ತೊಗೊಂಡು ಒಂದು ನೂರು ಇನ್ನೂರು ಕೋಟಿ ರೂಪಾಯಿ ಅದು ಪ್ರಾಜೆಕ್ಟನ್ನು ಮಾಡ್ಕೋತೀವಿ ಈಗ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ಬಂದಿದೆ ಈಗ ಅಲೆವೆನ್ ಕೋರ್ಸ್ ಅಲೆವೆನ್ ಕೋರ್ಸ್ನೂ ಎಲ್ಲೆಲ್ಲಿ ಇದು ಮಾಡ್ಕೊಬೇಕು ಖರ್ಚು ಮಾಡಬೇಕು ಮತ್ತು ಈಗ ಮಳೆಗಾಲದ ಮಾಡಿದ್ರೆ ಹಾಗಾಗಿಲ್ಲ ಅವು ಕಾಂಟ್ರಾಕ್ಟರ್ ಕೆಲಸ ಅದಾಗ್ತದೆ ಮಳೆಗಾಲದ ಬರೀ ಫ್ಲೋ ಕಟ್ಟಿ ಆಗಬೇಕು ಕಟ್ಟಿ ಕಡಿಬೇಕು ಸ್ವಲ್ಪ ಏನಂದ್ರೆ ಚೆನ್ನಾಗಿ ಮಾಡ್ಕೊಳ್ಬೇಕು ಅಷ್ಟೇ ಯಾಕಂದ್ರೆ ಮಳೆಗಾಲದಾಗ ಏನೋ ಕೆಲಸ ಮಾಡಿಕೊಂಡ್ರೆ ಕಾಂಟ್ರಾಕ್ಟ್ರ್ ಸರ್ವೆ ಮಾಡೋಕ್ಕಾಗ್ತದೆ ಅದು ಮಳೆಗಾಲ ಮುಗಿದ ಮೇಲೆ ಈಗ ಬಿಜಾಪುರ ಏನು ಕ್ಯಾಬಿನೆಟ್ ಮಾಡ್ತೀವಿ ಏನು ನವೆಂಬರ್ ಅಕ್ಟೋಬರ್ ಅಲ್ಲಿ ಆ ಇದರಲ್ಲಿ ಕೂಡ ಅದನ್ನ ಧೋನಿ ನದಿದು ಮತ್ತು ಸಂಕ್ಷಿಪ್ತವಾಗಿ ನೂರು ಇನ್ನೂರು ಕೋಟಿ ರೂಪಾಯಿ ಪ್ರೊಜೆಕ್ಟ್ ಮಾಡಿ ಕ್ರಿಟಿಕಲ್ ಬಹುತೇಕ ಅವಶ್ಯಕತೆ ಇದ್ದದ್ದು ಕ್ಲಂಟ್ ಇದು ಮಾಡೋಕ್ಕೆ ಏನಾಗ್ತದೆ ಆ ವ್ಯಾಪ್ನವರು ರಿಪೋರ್ಟ್ ಮಾಡ್ ಗೊತ್ತಾರೆ ಮತ್ತು ಇವರು ಇಂಜಿನಿಯರ್ಸ್ ನಾವು ಅದನ್ನು ಎನ್ ಸಿ ವಿಸಿಟ್ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಡಿ ಪಿ ಆರ್ ಅನ್ನ ಒಂದು ಡಿ ಪಿ ಆರ್ನ ಮೋಸ್ಟ್ ಕ್ರಿಟಿಕಲ್ ಡಿ ಪಿ ಆರ್ ರೆಡಿ ಮಾಡ್ತಾರೆ ಕೂಡ